ಮಾಡಿದ್ರೆ ಹೆಂಗಿರೋ ಭೀಷ್ಮರಾಮಯ್ಯ ಅಂತ ಅವರೇ ಈ ನಾಟಕನ ಬರೆದಿರೋದು. ಮತ್ತು ನಮ್ಮ ಈ ಅಂತರಂಗ ಬಹಿರಂಗ ತಂಡದ ಮುಖ್ಯಸ್ಥರು. ಸೊ ಹಾಗಾಗಿ ಅವ್ರದ್ದು ಒಂದೆರಡು ಮಾತು ಕೇಳಬೇಕು ಅಂತ ಕೇಳ್ಕೊತೀನಿ. ಇನ್ನೊಂದು, ಈ ನಾಟಕದಲ್ಲಿ ಎಷ್ಟೇ ಆಸ್ತಿ ಇರ್ಬೋದು, ಸಾವಿರಾರು ಕೋಟಿ ಇರ್ಬೋದು, ನೂರಾರು ಕೋಟಿ ಇದೆ, ಅವ್ರ ಮನೇಲೂ ಆಸ್ತಿ ಹಂಚೋದಕ್ಕೆ ಪ್ರಾಬ್ಲಮ್ಗಳು ಯಾವ ಥರ ಆಗುತ್ತೆ. ಆಮೇಲೆ ಮೀಡಿಯಮ್ ಕ್ಲಾಸ್ ಜನ ಅವ್ರಿಗೂ ಅಷ್ಟೇ, ಏನೋ ಒಂದು ಕಷ್ಟಪಟ್ಟು ದುಡ್ದಿರ್ತಾರೆ. ಮಕ್ಕಳು ಲಾಸ್ಟ್ ಅವರ ಕಡೆ ದಿನಗಳಲ್ಲಿ ಏನದು ರಿಟೈರ್ಮೆಂಟ್ ಅಮೌಂಟ್ ಇರುತ್ತೆ, ಅದನ್ನು ಅವರ ಲೈಫ್ಗೆ ಅಂತ ಸೇವ್ ಮಾಡಿಟ್ಕೊಂಡಿರ್ತಾರೆ. ಅದನ್ನು ಮಕ್ಕಳು ಬಲವಂತವಾಗಿ ಕೇಳಿದಾಗ ಅವ್ರು ಏನು ದಿಕ್ಕು ದೆಸೆ ಇಲ್ದಿರ ಏನು ಮಾಡ್ತಾರೆ. ಇದನ್ನೆಲ್ಲ ನಾವು ಸ್ವಲ್ಪ ಹಾಸ್ಯ ಮಿಶ್ರಿತವಾಗಿ ತೋರಿಸಿದ್ದೀವಿ. ಸೊ ಎಲ್ಲ ಪ್ರೇಕ್ಷಕರು, ಮೈಸೂರಿನ ಪ್ರೇಕ್ಷಕರು ಇಷ್ಟು ದಿನ ನಮ್ಮ ಹಿಂಗೆ ಮಾಡಿದ್ರೆ ಹಿಂಗೆ ನಾಟಕನ ಪ್ರೋತ್ಸಾಹ ಮಾಡ್ಕೊಂಬಂದ್ರಿ. ಇದೇ ಥರ ಮಿಸ್ಟರ್ ರಾವ್ ಅಂಡ್ ಅಸೋಸಿಯೇಟ್ಸ್ಗೂ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊತೀನಿ. Thank you. ಈಗ ಭೀಷ್ಮರಾಮಯ್ಯ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇದೊಂಥರ ಹೇಗೆ ಅಂದರೆ, ಒಂದು ತಂಡದ ಸಂಸ್ಥಾಪಕನಾಗಿ ಒಂದು ಕಡೆ ಆದರೆ ಇನ್ನೊಂದು ಕಡೆ ರಚನೆ, ಅದರ ಜವಾಬ್ದಾರಿ ಕೂಡ ಈ ಸಲ ನಾನೇ ಒಪ್ಕೊಂಡಿರೋದ್ರಿಂದ ಇದು ನನ್ನ ನಾಲ್ಕನೇ ನಾಟಕ ರಚನೆ ಮಾಡಿರೋಂಥದ್ದು. ಫಸ್ಟು ಸ್ನಿಗ್ಧ ಅಂತ ಮಾಡಿದ್ದೆ, ಅದಾದಮೇಲೆ ಯಥಾಪ್ರಕಾರ ಅಂತ ಮಾಡಿದ್ದೆ, ಮೈಸೂರಲ್ಲಿ ಪ್ರದರ್ಶನ ಕಂಡಿತ್ತು, ಅದಕ್ಕೂ ಕೂಡ ಒಳ್ಳೆ ಪ್ರತಿಕ್ರಿಯೆ ಬಂದಿತ್ತು. ಅದಾದಮೇಲೆ ಕಿರುನಾಟಕ ಸಾಕ್ಷಾತ್ಕಾರ ಅಂತ ಮಾಡಿ ಬರೆದಿದ್ದೆ. ಈಗ ನಾಲ್ಕನೇ ನಾಟಕ ಮಿಸ್ಟರ್ ರಾವ್ ಅಂಡ್ ಅಸೋಸಿಯೇಟ್ಸ್. ಇದರಲ್ಲಿ ಕತೆ ಇದೆಯಾ? ಹೌದು ಇದೆ. ಹಾಸ್ಯ ಇದೆಯಾ? ಹೌದು ಇದೆ. ಇದು ಎಲ್ಲ ರೀತಿಯಾದಂಥ ನಾಟಕದ ಶೈಲಿ ಅಲ್ಲ, ಇದೊಂಥರ ವಿಭಿನ್ನವಾದ ಶೈಲಿನಲ್ಲಿ ಕಥೆಯನ್ನು ಹೇಳಕ್ಕೆ ಹೋಗಿರೋಂಥದ್ದು. ಸಹಜ ನಾಟಕಗಳ ಶೈಲಿ ಥರ ಇದಿರಲ್ಲ, ಒಂದರ ನ್ಯೂಮೆರಸ್ ಅಂತ ಏನಂತೀವಿ ಹಾಗೆ ಕತೆಗಳ ಮೂಲಕ ಕಥೆಯನ್ನು ಹೇಳಕ್ಕೆ ಹೋಗಿರೋಂಥ ನಾಟಕ ನಿಮಗೊಂದು ವಿಭಿನ್ನ ರೀತಿಯಾದಂಥ ಒಂದು ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಬೇರೆ ನಾಟಕಗಳಿಗೂ ಈ ನಾಟಕಕ್ಕೂ ಇರುವಂಥ ವ್ಯತ್ಯಾಸ ಏನು ಅಂದರೆ, ಇದು ಬೇರೆ ರೀತಿಯಾದಂತಹ ಒಂದು ನಿಮ್ಮನ್ನು ನಾಟಕದ ರೂಪವನ್ನು ಕೊಡುತ್ತೆ ಅನ್ನೋದು ಸ್ಪಷ್ಟಪಡಿಸ್ತಾ ಇದ್ದೀನಿ. ಹಾಗೆ ಮೈಸೂರಿನ ಎಲ್ಲ ಪ್ರೇಕ್ಷಕರು ದಯವಿಟ್ಟು ಈ ಹಿಂದೆ ನಮ್ಮ ಹಿಂಗೆ ಮಾಡಿದ್ರೆ ಹಿಂಗೆ ನಾಟಕವನ್ನು ಎಷ್ಟು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿದ್ರು, ಹಾಗೆ ಈ ನಾಟಕ ಕೂಡ ಅಷ್ಟೇ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜೊತೆಗೆ ನಿಮ್ಮ ನಂಬಿಕೆಗೆ, ನಿಮ್ಮ ಏನು ನಂಬಿಕೆ ಇಟ್ಕೊಂಡು ಬಂದಿರ್ತೀರ ನಾಟಕಕ್ಕೆ, ಆ ನಂಬಿಕೆಯನ್ನು ಖಂಡಿತ ನಮ್ಮ ತಂಡ ಉಳಿಸ್ಕೊಳ್ಳುತ್ತೆ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀನಿ.
ಹಾಗೆ ಈ ಒಂದು ನಮ್ಮ ನಾಟಕಕ್ಕೆ ಪ್ರತಿ ಸಲನೂ ನಮ್ಮ ತಂಡಕ್ಕೆ ರಾಜಶೇಖರ್ ಕದಂಬ ಸರು ಯಾವಾಗಲೂ ನಮಗೆ ಬೆನ್ನೆಲುಬಾಗಿ ನಿಂತ್ಕೋತಾ ಇದ್ದಾರೆ. ಬೆಂಗಳೂರಿಂದ ನಾವು ಹೇಗಪ್ಪ ಬರೋದು, ಏನಪ್ಪ ಮಾಡೋದು, ಸಂಘಟನೆ ಹೇಗೆ ಮಾಡೋದು ಅನ್ನೋ ಒಂದು ಬಹಳ ದೊಡ್ಡ ಜವಾಬ್ದಾರಿ ಸಂಘಟನೆ. ಮತ್ತು ಆ ಸಂಘಟನೆ ಇಲ್ಲ ಅಂದರೆ ಎಲ್ಲ ತಂಡಗಳು ಸೋತ್ಕೊಂಡೇ ಹೋಗ್ತವೆ. ಆ ಸಂಘಟನೆಯಲ್ಲಿ ಬಹಳ ಮುಖ್ಯವಾಗಿ ನಮಗೆ ರಾಜಶೇಖರ್ ಕದಂಬ ಸರ್ ಇರ್ಬೋದು, ಆಮೇಲೆ ಮಂಜು ಮಂಗಳ ಸರ್ ಕೂಡ ಬಂದಿದ್ದಾರೆ. ಅವರು ರಂಗವಲ್ಲಿ ತಂಡದ ಮಂಜು ಮಂಗಳ ಸರ್ ಇರ್ಬೋದು. ಹಾಗೆ ನಮ್ಮ ಬೆಂಗಳೂರಲ್ಲಿ ಬಂದಾಗ ದರ್ಶನ್ ಅಂತ ಒಬ್ಬ ಹುಡುಗ ನಮ್ಮ ತಂಡಕ್ಕೆ ಬಂದು ಜಾಯ್ನ್ ಆಗಿದ್ದ. ಆ ಹುಡುಗ ಮೈಸೂರೇ ಹುಡುಗ ಆಗಿರೋದ್ರಿಂದ ಆ ಹುಡುಗ ನಮ್ಮ ಸಂಘಟನೆಗೆ ಅವನೊಂದು ಬೆನ್ನೆಲುಬಾಗಿ ನಿಂತ್ಕೊಂಡು ನಮಗೆ ಇಷ್ಟೆಲ್ಲ ನಾವು ಇಷ್ಟೊಂದು ಹೌಸ್ಫುಲ್ ಪ್ರದರ್ಶನ ಕೊಡೋದಕ್ಕೆ ಬಹಳ ಒಂದು ಶ್ರಮ ಹಾಕಿ ಮಾಡ್ತಿದ್ದ ದರ್ಶನ್ ಕೂಡ ಮಾಡ್ತಿದ್ದಾರೆ. ಹಾಗೆ ನನ್ನ ಜೊತೆಯಲ್ಲಿ ಯಾವಾಗಲೂ ನಮ್ಮ ರಮೇಶ್ ಅಣ್ಣವ್ರು ಇರ್ತಾರೆ. ಅವರು ಸಂಘಟನೆಯಲ್ಲಿ ನಮ್ಮನ್ನು ಮೀರಿಸಿ, ಅವ್ರು ನಮ್ಮ ವಯಸ್ಸನ್ನು ಮೀರಿಸಿ, ಅವ್ರ ವಯಸ್ಸನ್ನು ಮೀರಿ ಸಂಘಟನೆಯಲ್ಲಿ ಪಾಲ್ಗೊಳ್ತಾ ಇರ್ತಾರೆ. ಹಾಗೆ ವಿಷ್ಣು ಅಂತ ಬಂದಿದ್ದಾರೆ, ಅಕ್ಷಯ್ ಅಂತ ಬಂದಿದ್ದಾರೆ. ನಾವೆಲ್ಲ ಇವತ್ತಿಂದ ಮತ್ತಷ್ಟು ಒಂದಷ್ಟು ಪ್ರಚಾರ ನಿಮ್ಮ ಜೊತೆಯಲ್ಲಿ ನಾವು ಕೈ ಜೋಡಿಸಿ ಒಂದಷ್ಟು ಇನ್ನಷ್ಟು ಪ್ರಚಾರವನ್ನು ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾ ಇದ್ದೀವಿ. ಈ ಹಿಂಗೆ ಮಾಡಿದ್ರೆ ಹೆಂಗೆ 25 ಪ್ರದರ್ಶನಗಳು, ಹೆಚ್ಚು ಕಮ್ಮಿ ಎಲ್ಲ ಪ್ರದರ್ಶನಗಳು ಹೌಸ್ಫುಲ್ ಪ್ರದರ್ಶನ ಕಂಡಿರೋದು ನಮ್ಮ ತಂಡದ ಇನ್ನೊಂದು ಹೆಮ್ಮೆ. ಹಾಗೆ ಮಿಸ್ಟರ್ ರಾವ್ ಕೂಡ ಇದೇ ರೀತಿಯಾದಂತಹ ಒಂದು ಹೌಸ್ಫುಲ್ ಆಗಲಿ ಅಂತ ಹೇಳ್ತಾ ಮೈಸೂರಲ್ಲೇ ಆ ಒಂದು ಪ್ರದರ್ಶನ ಹೌಸ್ಫುಲ್ ಕಂಡಾಗ ನಮಗೆ ಸಿಗಷ್ಟು ಖುಷಿ ಹೆಮ್ಮೆ ಇನ್ನೊಂದಿರಲ್ಲ. ಸೊ ಅದು ಬೆಂಗಳೂರಿಗೂ ಒಂದಷ್ಟು ತಲುಪುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಪತ್ರಿಕಾ ಮಾಧ್ಯಮದವರು ಹಾಗೂ ದೃಶ್ಯ ಮಾಧ್ಯಮದವರು ನಮಗೆ ದಯವಿಟ್ಟು ಕೈ ಜೋಡಿಸಿ ಈ ಒಂದು ನಾಟಕದ ಯಶಸ್ಸಿಗೆ ಆದಷ್ಟು ಮೈಸೂರಿನ ಎಲ್ಲ ಪ್ರೇಕ್ಷಕರಿಗೆ, ಜನಗಳಿಗೆ ತಲುಪೋ ಥರ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಮತ್ತೊಮ್ಮೆ ಮೈಸೂರಿನ ಪ್ರೇಕ್ಷಕರಿಗೆ ಹೇಳೋದೇನೆಂದರೆ, ಅಂತರಂಗ ಬಹಿರಂಗ ತಂಡದವರು ತಮ್ಮನ್ನು ವಿನಮ್ರಪೂರ್ವಕವಾಗಿ ವಿನಂತಿ ಮಾಡ್ಕೋತೀವಿ, ಈ ನಾಟಕವನ್ನು ನೋಡಿ ನಮ್ಮನ್ನು ಆಶೀರ್ವದಿಸಿ ಯಶಸ್ವಿಗೊಳಿಸಿ ಅಂತ ಕೇಳ್ಕೊತೀನಿ. ಇದು ಜನವರಿ 20 ಶನಿವಾರ ಸಂಜೆ 7 ಗಂಟೆಗೆ ಹಿಂಗೆ ಮಾಡಿದ್ರೆ ಹೆಂಗೆ ಇರುತ್ತೆ. ಜನವರಿ 21 ಭಾನುವಾರ ಸಂಜೆ 7 ಗಂಟೆಗೆ ಮಿಸ್ಟರ್ ರಾವ್ ಅಂಡ್ ಅಸೋಸಿಯೇಟ್ಸ್ ಇರುತ್ತೆ. ಇದು ಇನ್ನೊಂದು ವಿಶೇಷ ಏನಂದರೆ ಕಾಂಬೋ ಆಫರ್ ಮಾಡಿದ್ದೀವಿ. ಎರಡೂ ಟಿಕೆಟ್ ತಗೊಂಡ್ರೆ ಒಂದೇ ಸಲ ಎರಡೂ ನಾಟಕ ಟಿಕೆಟ್ ತಗೊಂಡ್ರೆ 200 ಮಾಡಿದ್ದೀವಿ. ಹಾಗೆ ಒಂದೊಂದು ನಾಟಕ ಮಾಡೋದಾದರೆ 150 ಮಾಡಿದ್ದೀವಿ. ಹಾಗಾಗಿ ಆದಷ್ಟು ಕಾಂಬೋ ಆಫರ್ ತಗೊಳ್ಳಿ, ನಿಮ್ದು ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಹಾಗೂ ಈ ನಾಟಕದ ಬಗ್ಗೆ ಒಂದೆರಡು ಮಾತುಗಳನ್ನ ರಮೇಶ್ ಅಣ್ಣವ್ರು ಆಡಬೇಕು ಅಂತ ಕೇಳ್ಕೊತೀನಿ.
ರಮೇಶ್ ಅವರು ಈಗ ವಂದನಾರ್ಪಣೆ ಮಾಡಬೇಕು ಅಂತ ಕೇಳ್ಕೊತೀನಿ. ಹಾಗೆ ಒಂದೆರಡು ಮಾತು.
ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ದೃಶ್ಯ ಮಾಧ್ಯಮ ಮಿತ್ರರಿಗೂ ವಂದನೆಗಳನ್ನು ತಿಳಿಸುತ್ತಾ, ಈಗಿನ ಕಾಲದಲ್ಲಿ ಸಂಸಾರಗಳಲ್ಲಿ ತುಂಬ ಜಂಜಾಟ, ಬೇಸತ್ತು ಹೋಗಿರ್ತಾರೆ. ಅವ್ರಿಗೆಲ್ಲ ಒಂದು ಮನರಂಜನೆ ಕೊಡಿಸ್ಬೇಕು ಅಂತ ಒಂದು ನಿಟ್ಟಿನಿಂದ ನಮ್ಮ ಭೀಷ್ಮ ರಾಮಯ್ಯ ಅವರು ತುಂಬ ಚೆನ್ನಾಗಿ ಕತೆಗಳನ್ನ ಬರೆದಿದ್ದಾರೆ. ಅದನ್ನು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ ಶ್ರೀಯುತ ರಾಘವೇಂದ್ರ ಸರ್ ಅವರು. ಮತ್ತು ನಮ್ಮ ಮೈಸೂರಿನ ಎಲ್ಲ ಕಲಾಮಿತ್ರರು, ನಮ್ಮ ಪತ್ರಿಕೋದ್ಯಮದವರು, ದೃಶ್ಯ ಮಾಧ್ಯಮದವರು ಇದಕ್ಕೆ ಒತ್ತಾಸೆ ಕೊಟ್ಟು ನಮ್ಮ ತಂಡನ ಸ್ವಲ್ಪ ಬೆಳೆಸಬೇಕು ಅಂತ ತಮ್ಮಲ್ಲಿ ವಿನಮ್ರ ಮನವಿ.
ಇಷ್ಟೊತ್ತು ತುಂಬ ಚೆನ್ನಾಗಿ ನಿರೂಪಣೆ ಮಾಡಿದಂಥ ನಮ್ಮ ರಾಘವೇಂದ್ರ ಸರ್ ಅವ್ರಿಗೆ ಮತ್ತು ಭೀಷ್ಮ ಸರ್ ಅವ್ರಿಗೆ, ನಮ್ಮ ಹಿರಿಯರ ರಾಜಶೇಖರ್ ಸರ್ ಅವ್ರಿಗೆ ಮತ್ತು ನಮ್ಮ ದೃಶ್ಯ ಮಾಧ್ಯಮವರು, ಪತ್ರಿಕಾ ಮಾಧ್ಯಮದವರು ಬಂಧುಗಳಿಗೆ ವಂದನೆಗಳನ್ನು ಅರ್ಪಿಸುತ್ತಾ ನಮ್ಮ ಎರಡು ತೊದಲು ನುಡಿಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.